ರಾಜ್ಯ ರಾಜಕೀಯದಲ್ಲಿನ ಕುರ್ಚಿ ಕಿತ್ತಾಡದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶನಿವಾರ ರಾತ್ರಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಸುಮಾರು ಒಂದೂವರೆ ಗಂಟೆಗೂ ಹೆಚ್ಚು ಕಾಲು ಮಾತುಕತೆ ನಡೆಸಿದ್ದಾರೆ ಅರಮನೆ ಮೈದಾನದಲ್ಲಿ ನಡೆದ ಸಚಿವ ಡಿಸುಧಾಕರ್ ಅವರ ಪುತ್ರನ ಮದುವೆಯ ಆರತಕ್ಷತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಂತರ ಸಿದ್ದರಾಮಯ್ಯ ನೇರವಾಗಿ ಖರ್ಗೆ ಅವರ ಸದಾಶಿವನಗರದ ನಿವಾಸಕ್ಕೆ ತೆರಳಿದ್ರು ಮುಖ್ಯಮಂತ್ರಿಗಳ ಭೇಟಿಯ ಹಿನ್ನೆಲೆಯಲ್ಲಿ ಖರ್ಗೆ ನಿವಾಸದ ಬಳಿ ಬಿಗಿ ಭದ್ರತೆಯನ್ನು ನಿಯೋಜಿಸಲಾಗಿತ್ತು ಮತ್ತು ರಸ್ತೆಯು ಬ್ಯಾರಿಕೇಡ್ ಅಳವಡಿಸಿ ಬಂದ್ ಮಾಡಲಾಗಿತ್ತು ಚುನಾವಣೆ ಬರ್ತಾ ಇದೆ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಮತ್ತೆ ನಗರ ಪಾಲಿಕೆ ಬೆಂಗಳೂರು ನಗರ ಪಾಲಿಕೆ ಚುನಾವಣೆ ಇದ್ರ ಬಗ್ಗೆ ಮಾತಾಡೋದು ಕಂಟೆಸಿಕ್ ಕ ಒಂದು ಕಂಟೆಸಿಕ್ ಅಷ್ಟೇ ಬೆಂಗಳೂರಿಗೆ ಬಂದಿರಲ್ಲ ಅದಕ್ಕೆ ಭೇಟಿ ಮಾಡಕ್ಕೆ ಬಂದಿದ್ದೀರಾ ಸರ್ ಕ್ಯಾಬಿನೆಟ್ ಎಕ್ಸ್ಪೆನ್ಶರ್ ಬಗ್ಗೆ ಚರ್ಚೆ ಆಗಿರೋ ಸರ್ 2 ನೀವೇ ಕಂಟಿನ್ಯೂ ಆಗಿ ನೀವೇ ಕಂಟಿನ್ಯೂ ಆಗಿ ಅಂತ ಏನು ಹೇಳ್ತಿರಾ ಅಲ್ಲ ಚರ್ಚೆ ಅದಕ್ಕೆ ವಿಶೇಷತೆ ಚರ್ಚೆ ಅದು ತನ್ನ ಈಗ ಸರ್ ಅದು ಇದು ಸ್ಪೆಕ್ಯುಲೇಷನ್ नहीं स्पेक्युलेशन उठा कि रहो सो सम ऑफ द एमएलएस मेट मिस्टर खरगे इन दिल्ली डिड ही स्पीक अबाउट दैट सर व्हाट वाज देयर ग्राउस सम ऑफ द एमएलएस मेट खरगे जी इन दिल्ली एंड देन दे कम हियर बैक टू बेंगलोर डिड ही स्पीक अबाउट दैट डिड यू क्वेश्चन दैट सर व्हाई दे कम नो आई हैव नॉट क्वेश्चनड इट सर यू आर अ सेल्फ लीडर सर देयरफॉर सर यू सेल्फ लीडर सर यू बगे माइक तो कोंडला सर ना माइक इज इंटेलिजेंस इन द तकती में यूरिंग द खेलीला ಇವತ್ತು ಇವತ್ತು ಇಂಪಾರ್ಟೆಂಟ್ಲಿ ಏನು ಡಿಸ್ಕಷನ್ ಡಿಸ್ಕಷನ್ ಸರ್ ಇಷ್ಟೊತ್ತು ಒಂದೂವರೆ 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 ಗಂಟೆ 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 ನೀವು ಟೈಮ್ ಯಾವತ್ತು ತನಕ ಮಾಡೋದಿಲ್ಲ ಸೌಹಾರ್ದಯುತ ಭೇಟಿ ಭೇಟಿ ಸೌಹಾರ್ದ ನಿಮ್ದು ಊಟ ಊಟ ಆದ್ರೆ ಮಾತ್ರ ಇರ್ತೀರಾ ಊಟನೂ ಮಾಡಿಲ್ಲ ಮಾಡಿದ್ದೀನಿ ಮಧ್ಯಾಹ್ನ ಊಟ ಮಾಡಿದ್ದೀನಿ ಸಾಯಂಕಾಲ ತಿಂಡಿ ತಿಂಡಿ ತಿಂಡೆ ಎಂಟ್ ಮನೆಯಲ್ಲೂ ಕೂಡ ಉಪ್ಪಿಟ್ಟು ಮಾಡಿಸಿದ್ರು ಬೋಂಡ ಮಾಡಿಸಿದ್ರು ಈರುಳ್ಳಿ ಬಜ್ಜಿ ಅದನ್ನ ಮಾಡಿಸಿದ್ರು ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ರು ಅವೆಲ್ಲ ತಿಂದಿದ್ರಲ್ಲ ನಾನು ಅದೇ ಇಲ್ಲ ಯಾವಾಗ ನೀವೇ ಕೇಳೋದು ಡಲ್ ಡೆಲ್ ಆಗಿದ್ದೀರಲ್ಲ ಸರ್ ನೋಡಪ್ಪ ನಾನು ಯಾವಾಗ್ಲೂ ಡಲ್ ಆಗ ಡಲ್ಲಾಗ ಪ್ರಶ್ನೆ ಇಲ್ಲ ಗೊತ್ತಾಯ್ತಾ ಡಲ್ ಆಗೋದು ಇಲ್ಲ ಅತಿ ಖುಷಿನೂ ಪಡೋದು ಇಲ್ಲ ಅಲ್ಟಿಮೇಟ್ಲಿ ಹೈಕಮಾಂಡ್ ಏನ್ ಡಿಸಿಷನ್ ಮಾಡ್ತಾರೆ ಅದಕ್ಕೆ ಒಪ್ಕೋಬೇಕಲ್ಲಪ್ಪ ಹೈಕಮಾಂಡ್ನವರು ಏನ್ ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು ಎಲ್ಲ ಮಂತ್ರಿಗಳು ಒಪ್ಕೋಬೇಕು